ಇವತ್ತು ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇದ್ರಿ, ಇಲ್ಲಿವರೆಗೂ ಆರೋಪಿಗಳನ್ನು ಬಂಧನ ಮಾಡೋ ಕೆಲಸ ಕೂಡ ಆಗಿಲ್ಲ. ಒಬ್ಬ ಆರೋಪಿ ಶಾಸಕ ಚೆನ್ನರೆಡ್ಡಿ ಪಾಟೀಲ್ ತುನ್ನೂರು ಅವರು ಇವತ್ತು ಹೋಮ್ ಮಿನಿಸ್ಟರ್ ಅವರು ಕೂಡ ಖುದ್ದು ಭೇಟಿಯಾಗಿದ್ದಾರೆ. ಅಲ್ಲಿ ಅವ್ರು ಭೇಟಿಯಾಗ್ಯಾರ, ಇಲ್ಲಿ ಬಿಜೆಪಿ ಅವರು ಎಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ರು, ಇಲ್ಲಿವರೆಗೂ ಅರೆಸ್ಟ್ ಆಗೋ ಕೆಲಸ ಆಗ್ತಾ ಇಲ್ಲ. ರಾಜ್ಯದಲ್ಲಿ ದಲಿತ ಅಧಿಕಾರಿಗಳ ರಕ್ಷಣೆ ಆದ ಅಥವಾ ಇಲ್ಲ?
ಅಲ್ಲ, ನಿಮಗೆ ಗೊತ್ತಾಗ್ತದೆ, ಕರ್ನಾಟಕ ರಾಜ್ಯದಲ್ಲಿ ದಲಿತ ಅಧಿಕಾರಿಗಳಿಗೆ ಯಾವುದೂ ರಕ್ಷಣೆ ಇಲ್ಲ. ಯಾಕಂತಂದ್ರೆ ಒಬ್ಬ ಆರೋಪಿ ಇರುವಂತಹ ಶಾಸಕರು ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತಾರೆ. ಅವರೇ ತಮ್ಮ ಒಂದು ಬೈಟಲ್ಲಿ ಹೇಳ್ತಾರೆ, ಮಾಧ್ಯಮ ಬೈಟಲ್ಲಿ ಕೇಳಿದ್ವಿ, ನಾವು ಹೋಮ್ ಮಿನಿಸ್ಟ್ರಿಗೆ ಭೇಟಿಯಾಗಿದ್ದೇವೆ, ಹೋಮ್ ಮಿನಿಸ್ಟರ್ ವಿಶ್ ಮಾಡಿದ್ದಾರೆ, ನೀವೇನು ಚಿಂತೆ ಮಾಡಬೇಡ, ನಾನು ನಿಮ್ ಜೊತೆಗಿದ್ದೀವಿ ಅಂತ ಹೋಮ್ ಮಿನಿಸ್ಟರ್ CM ಹೇಳಿದ್ದಾರೆ ಅಂತ ಹೇಳಿದ್ಮೇಲೆ ಮತ್ತೆ ಏನಿದು, ಯಾವ ನ್ಯಾಯ, ಯಾವ ಲೆಕ್ಕ?
ಸರ್ಕಾರ ಅವರು ರಕ್ಷಣೆ ಮಾಡ್ತಾರೆ.
ಅಲ್ಲ ರೀ, ಅವರೇ ನಾನು ಹೇಳಿದ ಹೇಳಿಕೆ ಇದ್ದೆ, ರಾಜುಗೌಡ ಆಗ್ಲಿ ವಿರೋಧ ಪಕ್ಷದವರು ಹೇಳಿಕೆ ಕೊಟ್ಟಂತ ಹೇಳಿಕೆ ಅಲ್ಲ, ಆರೋಪಿ ಶಾಸಕರೇ ಹೇಳಿಕೆ ಕೊಟ್ಟಿದ್ದಾರೆ. ಅದು ನಿಮ್ಮ ಮಾಧ್ಯಮದಲ್ಲೇ ಕೊಟ್ಟಿದ್ದಾರೆ, ಬೇರೆ ನಮ್ಮ ಎದುರಿಗೆ ಮಾತಾಡಿದ್ದಲ್ಲ, ಇಲ್ಲ ಯಾವುದೋ ಒಂದು ಮೈಕ್ ಹಿಡ್ಕೊಂಡು ಎಲ್ಲೋ ಭಾಷಣ ಮಾಡಿದ್ದಲ್ಲ. ಇಲ್ಲ, ನನ್ನ ಮುಖ್ಯಮಂತ್ರಿಗಳು ವಿಶ್ ಮಾಡಿದ್ದಾರೆ, ಮಂತ್ರಿಯವರು ವಿಶ್ ಮಾಡಿದ್ದಾರೆ, ಮತ್ತು ಸ್ಪೆಸಿಫಿಕ್ ಆಗಿ ಅವ್ರ ಹೆಸರು ತಗೊಂಡೇ ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಅವರು ನನ್ಗೆ ವಿಶ್ ಮಾಡಿದ್ದಾರೆ, ಏನು ಚಿಂತೆ ಮಾಡಬೇಡ ಅಂತ ಹೇಳಿದ್ದಾರೆ ಅಂತಂದ್ರೆ.
ಆರೋಪಿ ಸ್ಥಾನದಲ್ಲಿರೋರಿಗೆ ಸರ್ಕಾರ ಅಭಯ ಕೊಡಬಾರದು.
ಈಗ ನೋಡ್ರಿ, ಒಂದು ರೇಟ್ ಕಾರ್ಡ್ ಫಿಕ್ಸ್ ಆಗಿಬಿಟ್ಟಿದೆ. SP ಅವರಿಗೆ 2 ಕೋಟಿ, DSP ಅವರಿಗೆ 1 ಕೋಟಿ, ಸರ್ಕಲ್ ಇನ್ಸ್ಪೆಕ್ಟರ್ಗೆ 80 ಲಕ್ಷ, PSIಗೆ 40 ಲಕ್ಷ ಅಂತ ಹೇಳಿ. ಈ ರೇಟ್ ಕಾರ್ಡ್ ಫಿಕ್ಸ್ ಮಾಡಿ ಅಲ್ಲಿಂದ ಮ್ಯಾಲಿಂದ ನಡೆದ ಮೇಲೆ ಅವ್ರು ಹೆಂಗ್ ರಕ್ಷಣೆ ಕೊಡಂಗಿಲ್ಲ? ಈಗ ಇವತ್ತು ಯಾವುದೇ ಒಂದು ಗ್ರಾಮದಲ್ಲಿ ತಗೊಳ್ರಿ, ಒಬ್ಬ PSI ಇವತ್ತು ಜಾಬ್ ಮಾಡಕ್ಕೆ ಅಷ್ಟು ಕಷ್ಟಪಟ್ಟಿಲ್ಲ, ಜಾಬ್ ತಗೊಳಕ್ ಅಷ್ಟು ಕಷ್ಟಪಟ್ಟಿಲ್ಲ. ಪೋಸ್ಟ್ ಏನೋ ಅವ್ರು ಸೇರ್ಬೇಕಂದ್ರೆ ಜಾಬಿಗೆ ಏನೋ ಓದಿ ಪಾಪ ಬಡವರು ವಿದ್ಯಾವಂತಗಳು ಓದಿ ಪೋಸ್ಟಿಂಗ್ ತಗೋಬೇಕಾದ್ರೆ ಎಷ್ಟು ಕಷ್ಟಪಡ್ತಿದ್ದಾರೆ. ಇದೇ ಪರಶುರಾಮನ ಪರಿಸ್ಥಿತಿ ನೋಡ್ರಿ, ಅವ್ರ ಮನೆಗೆ ಹೋದಾಗ ಮಾತಾಡ್ಸಕ್ ಹೋದಾಗ ಅವ್ರ ಕ್ಲಾಸ್ಮೇಟ್ಸ್ ಫ್ರೆಂಡ್ಸ್ ಹೇಳ್ತಿದ್ರು, ಅಣ್ಣ ನಮಗೆಲ್ಲ ಫೋನ್ ಮಾಡಿದ್ದು, ನಾವು ಇಷ್ಟೆಲ್ಲಿ ಕೊಡೋದಾಗ್ತದೆ, ನಾವು 10,000 ದುಡಿಯೋದು ಅಂತೇಳಿ. ಹೆಂಡತಿ ಬಂಗಾರ ಒತ್ತಿಟ್ಟು ದುಡ್ಡು ತಗೊಂಡಿದ್ದಾರೆ, 2-2 ಲಕ್ಷ ರೂಪಾಯಿ ಅವರು ಸ್ನೇಹಿತರೆಲ್ಲರೂ ಕೇಳಿದ್ದಾರೆ. ಅವ್ರು ಕೇಳಿ ಅವರು ಒಬ್ಬ ಅವನು ಡಿಪಾರ್ಟ್ಮೆಂಟ್ ಆಫ್ PSI ಸತ್ತಂತ ಸಂದರ್ಭದಲ್ಲಿ, ಅನುಮಾನಾಸ್ಪದ ಸತ್ತಂತ ಸಂದರ್ಭದಲ್ಲಿ ಹೆಂಡತಿ ಧರಣಿ ಕೂತು ಸಾಯ್ತಿದ್ರು, ತುಂಬಾ ಗರ್ಭಿಣಿ, 9 ತಿಂಗಳ ಗರ್ಭಿಣಿ, 16 ತಾಸಾದ್ಮೇಲೆ ಇವರು ಅವ್ರ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಂಪ್ಲೇಂಟ್ ತಗೊಂಡ್ರು ಅಂದ್ರೆ ಬೇರೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನ್ ರಕ್ಷಣೆ ಇದೆ? ಮತ್ತೆ ಇವರೆಲ್ಲರೂ ಹೇಳಿಕೆ ಏನ್ ಹೇಳ್ಕೊಂಡ್ ಬಂದಾರ, ನಾವು ದಲಿತ ಪರ, ಬಿಜೆಪಿ ಅವರು ದಲಿತ ವಿರೋಧಿಗಳು, ನಾವು ದಲಿತ ಪರ. ಮತ್ತೆ ದಲಿತ ಪರ ಇದ್ರೆ ದಲಿತರ ತುಳಿಯಕತ್ರೆ ಹಗರಣನು ಲೂಟಿ ಹೊಡೆದು ದಲಿತರ ಹಣನೇ, ಸಾಯ್ತಿರೋದು ದಲಿತ ಅಧಿಕಾರಿಗಳಿಗೆ. ಇವತ್ತು ಎಲ್ಲಾ ಕಡೆನು, ಇವತ್ತು ಸುರ್ಪುರ್ನಾಗನು ಒಬ್ಬ ತಹಸೀಲ್ದಾರ್ನ ತುಂಬ, ಅವರು ದಲಿತರೇ, ಅವನ್ ತಗೊಂಬಂದ್ರ ಟೈಮ್ಗಿಂತ ಮೊದಲೇ ಅವನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಹೋಗಿ KT stay ತಗೊಂಬಂದ್ರೆ ಶಾಸಕರು ಅವರ ಆಪ್ತ ಸಹಾಯಕರು ಹೋಗಿ ಅವನಿಗೇನೋ ಹಲ್ಲೆ ಮಾಡಿದಾರಂತ ಸುದ್ದಿ. ನನಗೆ ಕೇಳಿಲ್ಲ. ಅವ್ನು ಇಮಿಡಿಯೇಟ್ ನೀ ಇಲ್ಲಿಂದ ಹೋಗ್ಬೇಕು, ಹೆಂಗಿರುತ್ತೆ ಅಂತ ಹೇಳಿ. ಅವರು ದಲಿತರೆ. ಅಂದ್ರೆ ಯಾರಿಗೂ ರಕ್ಷಣೆ, ದಲಿತರಿಗೆ ಯಾರಿಗೂ ರಕ್ಷಣೆ ಇಲ್ಲಾರಂತ ಪರಿಸ್ಥಿತಿ ಈ ಸರ್ಕಾರದಲ್ಲಿದೆ. ನಿಜಕ್ಕೂ ನಾವೆಲ್ಲರೂ ತಲೆ ತಗ್ಸಂತದ್ದು. ಓಟ್ ಬೇಕಾದಾಗ ನಾವೆಲ್ಲರೂ ದಲಿತರ ಓಣಿಗೆ ಹೋಗ್ತೀವಿ, ಅವ್ರು ದಲಿತರ ಬಾಜು ಕುಂದಿರ್ತೀವಿ, ಓಟ್ ಕೇಳ್ತೀವಿ. ಕಾಂಗ್ರೆಸ್ MLA ticket ಬೇಕಾಗಿತ್ತಪ್ಪ ಅಂದ್ರೆ ಹೋಗಿ ಖರ್ಗೆ ಸಾಹೇಬ್ರಿಗೆ ಹೋಗಿ ಕಾಲು ಮುಗಿದು ಟಿಕೆಟ್ ಕೇಳ್ತೀವಿ. ಗೆದ್ದ ಮೇಲೆ ಅದೇ ಕಾಲಿಂದ ಒದ್ದು ಹೊರಗಾಕಂತ ಒಂದು ಕೆಲಸವನ್ನ ಇಲ್ಲಿ ಯಾದಗಿರಿಯಲ್ಲಿ ಆಗ್ತದೆ. ಇದು ನಿಜಕ್ಕೂ ತಪ್ಪು, ಈ ತರ ಆಗ್ಬಾರ್ದು. ಯಾಕಂದ್ರೆ ಯಾರು ಜಾತಿ ಹೆಸರ ಮೇಲೆ ಅಧಿಕಾರಿಗಳಿಗೆ ನಾವ್ಯಾರು ಇದು ಮಾಡಕ್ ಹೋಗ್ಬಾರ್ದು. ಏ ಇಲ್ಲ ದಲಿತರು ಬೇಡ ಅನ್ನೋ ಒಂದು ಕಾಲ ಏನು ಇದಾದಲ್ಲ, ಅದು ನಿಜಕ್ಕೂ ಬಹಳ ತಪ್ಪು. ಆ ಸಂದೇಶ ಜನರಿಗೆ ನಾವು ಕೊಡಕ್ ಹೋಗ್ಬಾರ್ದು. ಕೊಟ್ಟಾಗ ಬಹಳಷ್ಟು ಮುಂದೆ ಅನಾಹುತಗಳು ಆಗಂತ ಎಲ್ಲ ಆಗ್ತದೆ.
ಸರ್, ಈಗ ಅರೆಸ್ಟ್ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೀರಿ. ಎಷ್ಟು ಗಂಟೆದಾಗ ಅರೆಸ್ಟ್ ಆಗಿದ್ರೆ ಮತ್ತೆ ಮುಂದೆ?
ನಿಮಗೂ ಗೊತ್ತದ, ನಮಗೂ ಗೊತ್ತದ, ಅವ್ರು ಯಾರು ಬಂಧಿಸಂಗಿಲ್ಲ ಅನ್ನೋದು ಗೊತ್ತದ. ಈಗ ಸುಮ್ನೆ ಏನು CID ತನಿಖೆ ಕೊಟ್ಟಿವಿ ಅಂತ ಹೇಳ್ತಾರೆ. ಅದೇ CID ತನಿಖೆ ಅಂದ್ರೆ ಕಣ್ಣು ಒರ್ಸೋ ತಂತ್ರ ಮಾಡಕತ್ತೀರಿ. ಈ CID ತನಿಖೆ ಅವ್ರು ಮೊನ್ನೆ ಅವ್ರ ಫ್ಯಾಮಿಲಿಗೆ ಹೋದವ್ರ ಅಣ್ಣ ಎಜುಕೇಟೆಡ್ MA ಮುಗಿಸ್ಯಾನ ಅವರು, B.Ed MA ಮುಗಿಸಿದ, ಡಬಲ್ ಡಿಗ್ರಿ ಹೋಲ್ಡ್ರು. ಅವ ಹೇಳ್ತದ, ಸರ್ ನಾವ್ ಯಾರು ಕೇಳಿವಿ, ನಾವು CID ಕೇಳಿ ನಾವು CBI ಕೊಡ್ಬೇಕಂತ ಮನವಿ ಪತ್ರ ಕೊಟ್ರು ಅವ್ರು.
ಕೇಸ್ FIR ಮಾಡೋದು ಲೇಟ್ ಆಯ್ತು, ಆಮೇಲೆ ಯಾರು ಕೇಳಾರ್ದು CID ಕೊಟ್ರು ಕೇಸ್,
ಅಂದ್ರೆ ಅವ್ರ ರಕ್ಷಣೆ ಮಾಡಕ್ಕೆ. ಈಗ ಹೆಂಗ್ SIT ಅವರು ಈಗ ಮಾಡಿ ರಚನೆ ಮಾಡಿ ಅದ್ರ ನಾಗೇಂದ್ರ ಪಾತ್ರ ಅವ್ರ ಪಾತ್ರ ಇಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ರ ಅಂತ ಚಾರ್ಜ್ ಶೀಟ್ ಕೊಟ್ರ ಅಂತ ಕೇಳಿದ್ವಿ.
ಚಾರ್ಜ್ ಶೀಟ್ ಕೊಟ್ರು.
ಆ ತರ ಇದನ್ನು ಅವ್ರು ರಕ್ಷಣೆ ಮಾಡಕ್ ಕೊಟ್ಟಿದ್ದಾರೆ. ಜನ ಎಚ್ಚೆತ್ತೇಳ್ಬೇಕಾಗ್ತದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಪರಮೇಶ್ವರ್ ಅವರಿಗೆ, ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಸಾಕಷ್ಟು ಸಾಮಾನ್ಯ ಜನರು ಬಹಳ ಅವ್ರ ಮೇಲೆ ವಿಶ್ವಾಸ ಇರ್ತಾರೆ. ದಯವಿಟ್ಟು ಇಂಥವ್ರನ್ನ ಬೆನ್ನತ್ತಿ ಕೆಡಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ಇವರೆಲ್ಲ ಬಂದಿರೋದು ನಿಮ್ಮ ಹೆಸರ ಮೇಲೆ ಅಧಿಕಾರಕ್ಕೆ, ಈಗ ಬರೋದು ನಿಮಗೆ ಕಳಂಕ. ಮೊದಲು ಇಂಥ ಶಾಸಕನ ಬಂಧಿಸಂತ ಕೆಲಸವನ್ನು ಮಾಡ್ರಿ. ಯಾಕಂದ್ರೆ ದಲಿತರು ನನ್ನ ಕ್ಷೇತ್ರದಾಗ ಇರಬಾರ್ದು ಅಂತ ಹೇಳಿದಂತ ಶಾಸಕರನ್ನ ಯಾವ ನೈತಿಕ ಮೇಲೆ ನೀವು ಅವ್ರನ್ನ ರಕ್ಷಣೆ ಮಾಡಂತ ಕೆಲಸವನ್ನು ಮಾಡ್ತೀರಿ ಇವತ್ತು? ಆಗೋಸ್ಕರ ದಯವಿಟ್ಟು ನಿಮ್ ಗೌರವ ಉಳಿಬೇಕಂತಂದ್ರ ತಕ್ಷಣ ಅವ್ರನ್ನ ಬಂಧಿಸಂತ ಕೆಲಸವನ್ನು ಮಾಡ್ರಿ. ಇಲ್ಲಾಂದ್ರೆ ಇವ್ರ ಲಕ್ಷಣ ನೋಡಿದ್ರ ಯಾರು ಬಂಧಿಸಂತ ಕೆಲಸ ಆಗಂಗಿಲ್ಲ, ಬಂಧಿಸಂಗಿಲ್ಲ. ನಾವೇನು ಹೋರಾಟ ಮಾಡೋಕ್ ಮಾಡ್ತೀವಿ. ಮತ್ತೆ ಜನರೇ ದಂಗೆ ಇದ್ರು, ದಲಿತರು, SC STಗಳು, ಬ್ಯಾಕ್ವರ್ಡ್ಸ್ ದಂಗೆ ಇದ್ರು ಅಂತಂದ್ರ ಯಾರು ಬಂದ್ರು ರಕ್ಷಣೆ ಮಾಡಕ್ ಆಗಂಗಿಲ್ಲ. ಅಂತ ಸನ್ನಿವೇಶಕ್ಕೆ ಹೋಗೋದು ಬೇಡ. ದಯವಿಟ್ಟು ಯಾರ ಆರೋಪಿಗಳನ್ನ ಅವ್ರನ್ನ ಬಂಧಿಸ್ರಂತ ನಿಮ್ಮ ಮೂಲಕ ಒತ್ತಾಯ ಮಾಡ್ತೀವಿ.
ಸರ್, ಈಗ
ನಾವು ರಾಷ್ಟ್ರೀಯ ನಾಯಕರಿಗೆ ಈಗಾಗಲೇ ನಾವು ಮಾತಾಡಿದ್ದೇವೆ, ನಮ್ಮ ಇನ್ಚಾರ್ಜ್ ಅವರಿಗೂ ನಾನು ಮಾತಾಡಿದ್ದೇವೆ. ನೋಡ್ರಿ, ದಯವಿಟ್ಟು ನಾವೆಲ್ಲರೂ ಒಂದಾಗಿ ಹೋದಾಗೆ ನಮ್ಗೆ ಒಳ್ಳೇದಾಗ್ತದೆ. ನೋಡ್ರಿ, ನಾವು ಅಷ್ಟು ಯಶಸ್ವಿ ಪಾದಯಾತ್ರೆ ಮುಗಿಸ್ಕೊಂಡು ಬಂದ ತಕ್ಷಣ ಇನ್ನೊಂದು ಮೀಟಿಂಗ್ ಈ ತರ ತಾವು ಪಕ್ಷದ ಕಾರ್ಯಕರ್ತರಿಗೆ ಗೊಂದಲ ಹುಟ್ಟುತ್ತಾರೆ.
ಮೊಬೈಲ್ ಬರ್ಲಾಗ್ಯದಲ್ಲ.
ಇವತ್ತು ಆ ಪಾದಯಾತ್ರೆಯಲ್ಲಿ ಎಲ್ಲಾ ಕಾರ್ಯಕರ್ತರು ಬಹಳ ಜೋಶಿಂದ ಹುಮ್ಮಸ್ಸಿಂದ ಭಾಗವಹಿಸಿದ್ರು.
ಇವ ನೋಡಿ ಹೆಂಗ್ ಬರ್ತಾನ.
ಮತ್ತೆ ನಮ್ಮ ಹತ್ರ ಗೊಂದಲ ಅಂದ್ರೆ ಪಕ್ಷದ ಕಾರ್ಯಕರ್ತರು ನರ್ವಸ್ ಆಗಂತ ಕೆಲಸ ಆಗ್ತದೆ. ಇದ್ರ ಎಫೆಕ್ಟ್ ಬರುವಂತ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಮೇಲೆ ಆಗ್ತವೆ. ಅದಕ್ಕೋಸ್ಕರ ದಯವಿಟ್ಟು ನಾ ಹೈಕಮಾಂಡ್ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ, ದಯವಿಟ್ಟು ಎಲ್ಲರನ್ನೂ ಕರೆಸಿ ಮಾತಾಡ್ಬೇಕು. ತಾವು ಮಾತಾಡಿ ಶಿಸ್ತು ಎಲ್ಲ ಯಾರಿಗೇ ಆಗ್ಲಿ ಕಟ್ಟುನಿಟ್ಟಿನ ನೀವು ಆದೇಶ ಕೊಟ್ಟಾಗ ಮಾತ್ರ ಅನುಕೂಲ ಆಗ್ತದೆ. ಯಾಕೆ ಅಮೀನ್ ಏನಾಗ್ತದೆ ಅಂತಂದ್ರೆ ನಾಲ್ಕು ಗೋಡೆ ಮಧ್ಯೆಯಲ್ಲಿ ಮಾತಾಡಿದ್ರೆ ಏನಿರಂಗಿಲ್ಲ.
ಅಲ್ಲ, ಅವರೇ ಸಪ್ರೇಟ್ ಆಗಿ ಒಂದು ಪಾದ
ಕೆಲವೊಂದು ನಮ್ಮ ಲೀಡರ್ಸ್ಗಳು ಸಭೆ ಕರೆದಂತ ಸಂದರ್ಭದಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಏನೇ ಪಕ್ಷದ ಆಂತರಿಕ ಭಿನ್ನಾಭಿಪ್ರಾಯ ಇದ್ರು ನಾಲ್ಕು ಗೋಡೆ ಮಧ್ಯದಲ್ಲಿ ಚರ್ಚೆ ಮಾಡ್ಬೇಕು. ನಾವ್ಯಾರೂ ಆ ಕೆಲಸ ಮಾಡಂಗಿಲ್ಲ. ನನ್ನ ಹಿಡ್ಕೊಂಡು ಹೇಳ್ತೇನೆ, ನಾವೇನಿದ್ರು ನಿಮ್ ಕಂಡಾಗ ನಿಮ್ಮ ಎದುರಿಗೆ ಚರ್ಚೆ ಮಾಡ್ತೇವೆ. ಅದರಿಂದ ಸಾಮಾನ್ಯ ಕಾರ್ಯಕರ್ತರಿಗೆ ಬಹಳ ಎಫೆಕ್ಟ್ ಆಗ್ತದೆ. ಯಾಕಂದ್ರೆ ನಾವು ಭಾಷಣದಾಗ ಹೇಳ್ತೇವೆ, ನಮ್ಮ ಪಕ್ಷ ಶಿಸ್ತಿನ ಪಕ್ಷ ಅಂತೇಳಿ. ಈ ತರ ದುರ್ವರ್ತನೆ ನಡೆದಾಗ ಶಿಸ್ತು ಎಲ್ಲಿ ಉಳಿತದೆ ಅಂದ್ರೆ ಬರೀ ಸಾಮಾನ್ಯ ಕಾರ್ಯಕರ್ತರಿಗೆ ಅಷ್ಟೇ ಶಿಸ್ತ, ದೊಡ್ಡ ದೊಡ್ಡವರಿಗೆ ಲೀಡರ್ಸ್ಗಳಿಗೆ ಯಾವ ಶಿಸ್ತಿಲ್ಲ. ತೋಳ ಶಿಸ್ತು ಎಲ್ಲರಿಗೂ ಒಂದು ಸಾಮಾನ್ಯ. ಇವತ್ತು ನೋಡಿ, ಅದೇ ಕಾಂಗ್ರೆಸ್ ಅಲ್ಲಿ ನಮ್ಗಿಂತ ಹೆಚ್ಚಿನ ಒಂದು ಭಿನ್ನಾಭಿಪ್ರಾಯ ಇದೆ. ಆ ಭಿನ್ನಾಭಿಪ್ರಾಯ ಅವ್ರು ತೋರ್ಕೊಡಂಗಿಲ್ಲ, ಬಹಿರಂಗವಾಗಿ ತೋರ್ಕೊಡಂಗಿಲ್ಲ.
ಬಹಿರಂಗವಾಗಿ
ಬಹಿರಂಗ ತೋರ್ಕೊಟ್ಟವ್ರು ಹೈಕಮಾಂಡ್ ಹಂಚಿಕೆ ಇದೆ. ನಮ್ಮವರಿಗೆ ಮೊದಲು ಹೈಕಮಾಂಡ್ ಅಂಜಿಕೆ ಬಹಳ ಇತ್ತು. ಈಗೀಗ ಎಲ್ಲರಿಗೂ ಯಾರು ಹೋಗಂತ ಕೆಲಸ ಆಗಿದೆ. ಆ ತರ ಆಗ್ಬಾರ್ದು. ಇದು ಒಳ್ಳೆ ಪಕ್ಷದ ಹಿತದೃಷ್ಟಿಯಿಂದ ಇದು ಒಳ್ಳೇದಲ್ಲ. ಯಾರು ತಪ್ಪು ಮಾಡ್ತಾರ ಅವರಿಗೆ ಹೈಕಮಾಂಡ್ ತಿದ್ದು ಬುದ್ಧಿ ಹೇಳಂತ ಕೆಲಸ ಮಾಡ್ತಾರೆ.
ಅಲ್ಲ, ಯಾಕೆ ಬಂಡಾಯ ಎದ್ದ ನಾಯಕ
ರಾಜ್ಯ ನಾಯಕರನ್ನು ಬಿಟ್ಟು ಹೈಕಮಾಂಡ್ ನಾಯಕರ ನಿರ್ಧಾರ ತಗೊಂಡು ಪಾದಯಾತ್ರೆ ಮಾಡ್ತೀವಿ ಅಂತಾರೆ.
ಅಲ್ಲ,
ಅವ್ರು ಯಡಿಯೂರಪ್ಪ ಕುಟುಂಬದ ವಿರುದ್ಧ ಹೋರಾಟ ಹೇಳ್ತಾರೆ.
ಅಷ್ಟೇ ಗರ್ರೆ ಕಳ್ಯಾಡ್ಬೇಡ, ಇಲ್ಲಿ ಬರ್ತದ.
ಒಂದು ಟೀಮ್ ಅಲ್ಲಿ ಇದೀವಿ ಅಂದ್ಮೇಲೆ
ಏಯ್,
ಬಾಕಿ ಈ ಕಡೆ ಬರ್ರಿ.
ಬರ್ರಿ.
ನಾಗರಾಜ್, ಸ್ವಲ್ಪ ಹಿಂದೆ ಸರಿ ನೀವು.
ಹಾ ಹಾ,
ತಂಡದಲ್ಲಿ ಇದೀವಿ ಅಂದ್ಮೇಲೆ ಯಾವ್ದೇ ಒಂದು
ಸ್ವಲ್ಪ ನೀವು ಸರಿ ಸರಿ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಕಬಡ್ಡಿ ತಂಡದಲ್ಲಿ ಇದೀವಿ, ವಾಲಿಬಾಲ್ ತಂಡದಲ್ಲಿ ಇದೀವಿ ಅಂದ್ರೆ ಯಾರು ಕ್ಯಾಪ್ಟನ್ ನಾಯಕತ್ವದಲ್ಲಿ ಹೋಗ್ಬೇಕಂತ ಎಲ್ಲ ಕಡೆ ಇದು ಇರ್ತದೆ. ಈಗ ನಾವು ವೈಯಕ್ತಿಕ ಹೋಗ್ತಾವಂತ ಇಲ್ಲ, ನಾವು ಪಕ್ಷದ ಒಂದು ಶಿಸ್ತು ಪಕ್ಷದಾಗ ಇದ್ದ ಮೇಲೆ ಪಕ್ಷದಿಂದ ಹೋಗ್ಬೇಕಾಗ್ತದೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ಅವ್ರಿಗೆ ಏನಾರ ಅಪಸ್ವರ ಇತ್ತು ಏನಿತ್ತು ಹೈಕಮಾಂಡ್ ಹೋಗಿ ಕುಂತು ಮಾತಾಡ್ಲಿ, ಅಲ್ಲಿ ಬಗೆಹರಿಸ್ಕೊಂಡು ಬರಂತ ಕೆಲಸ ಮಾಡ್ಲಿ. ಇಲ್ಲಿ ಬೇರೆ ಬೇರೆ ನಾವೆಲ್ಲರೂ ಮಾತಾಡೋದ್ರಿಂದ ಏನಾಗ್ತಂತಂದ್ರೆ ಸಾಮಾನ್ಯ ಕಾರ್ಯಕರ್ತರಿಗೆ ಬಹಳ ಹೊಡೆತ ಬೀಳಂತ ಕೆಲಸ ಆಗ್ತದೆ, ಅವ್ರ ಮನಸ್ಸಿಗೆ ನೋವಾಗಂತ ಕೆಲಸ ಆಗ್ತದೆ. ನಾವು ಅಧಿಕಾರಕ್ಕೋಸ್ಕರ ನಾವು ಗುದ್ದಾಡ್ತೀವಿ, ಆ ಸಾಮಾನ್ಯ ಕಾರ್ಯಕರ್ತರು ನಮ್ಮನ್ನ ಅಧಿಕಾರ ಕುಂದಿರ್ಸ್ಬೇಕಂತ ಅವ್ರು ಗುದ್ದಾಡ್ತಾರೆ. ಅವ್ರಿಗೇನು ಅಧಿಕಾರ ಆಶೆನೇ ಇರಂಗಿಲ್ಲ. ಅಂತವ್ರು ನಮಗೋಸ್ಕರ ನಮ್ಗೆ ದುಡಿತಾರೆ, ಅವ್ರ ಮನಸ್ಸಿಗೆ ನೋವಾದಂತ ಕೆಲಸ ಆಗ್ತದೆ. ದಯವಿಟ್ಟು ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು, ನಾನು ಅವರಿಗೆ ವಯಸ್ಸಿನಲ್ಲಿ ಎಲ್ಲರಿಗೂ ನಾನು ಚಿಕ್ಕವನಿದ್ದರು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ, ದಯವಿಟ್ಟು ಇವೆಲ್ಲ ಬಂಡಾಯ ಬಿಟ್ಟು ಒಂದಾಗಂತ ಕೆಲಸವನ್ನು ಮಾಡೋಣ. ಇವತ್ತು ಈ ಬಂಡಾಯ ಇದ್ದಕ್ಕೆ ನಾವು 130 120 ಇದ್ದವರು ಇವತ್ತು 69 ಬಂದಿದ್ದೇವೆ, 66ಕ್ಕೆ ನಾವು ಬಂದಿದ್ದೇವೆ.
66.
ಹಿಂಗೆ ಹೋದಿವಿ ಅಂತಂದ್ರೆ ಮತ್ತೆ ನಮ್ಗೆ ಕಷ್ಟ ಆಗ್ತದೆ. ಪಕ್ಷ ಸಂಘಟನೆ ಮಾಡಂತ ಕೆಲಸ ಮಾಡಬೇಕು. ಪಕ್ಷದ ಒಂದು ನಿಯತ್ಗೋಸ್ಕರ ಎಲ್ಲರೂ ಒಂದಾಗಿ ಹೋರಾಟ ಮಾಡಿದಾಗ ಮಾತ್ರ ಮುಂದಿನ ದಿನಗಳಲ್ಲಿ ನಮ್ಗೆ ಅಧಿಕಾರ ಸಿಗ್ತದೆ.
ಈ ಪಾದಯಾತ್ರೆ ಬೇಡ ಅಂತೀರಿ ಸರ್? ಈ ಪಾದಯಾತ್ರೆ ಬೇಡ.
ಈಗ
ನಾನು ಪಾದಯಾತ್ರೆ ಬೇಡ ಅನ್ನಂಗಿಲ್ಲ, ಪಾದಯಾತ್ರೆ ಮಾಡ್ರಿ, ಎಲ್ಲರೂ ಕಲ್ತು ಮಾಡಂತ ಕೆಲಸ ಹೈಕಮಾಂಡ್ ಎಲ್ಲರೂ ಒಂದಾಗಿ ಇದು ಮಾಡ್ಬೇಕಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೇನೆ.
ಸರ್, ಈಗ ಅಲ್ಲ, NDA ಮೈತ್ರಿ ಪಕ್ಷದ ಒಂದು ಚನ್ನಪಟ್ಟಣ ಖಾಲಿ ಆಗಿದೆ, ಅಲ್ಲಿ ಅಭ್ಯರ್ಥಿ ಆಗ್ಬೇಕು. ಕುಮಾರಸ್ವಾಮಿ ಅವರು ತಮ್ಮ ಪಕ್ಷದ ಅಭ್ಯರ್ಥಿ ಆಗ್ಬೇಕಂತ ಪ್ಲಾನ್ ಮಾಡ್ತಿದ್ದಾರೆ. ಯೋಗೇಶ್ವರ್ ಯಾವುದೇ ಕಾರಣ ನನಗೆ ಕೊಡ್ಬೇಕು, ಇಲ್ಲಾಂದ್ರೆ ಬೇರೆ ಆಗ್ಬೇಕಂತ ಹೇಳ್ತಾರೆ. ಓಪನ್ ಆಗಿ ಧಮಕಿ ಹಾಕ್ತಿದ್ದಾರೆ ಪಕ್ಷಕ್ಕಂತ.
ಅಲ್ಲ, ಧಮಕಿ ಏನ್ ಹಾಕಿಲ್ರಿ. ಸಾಮಾನ್ಯವಾಗಿ ಅವ್ರು ಕೇಳೋದು ಸರಳ ಅದಲ್ಲ. ಅವ್ರು ಅಲ್ಲಿ ಇಷ್ಟೊಂದು ಇಷ್ಟು ದಿನ ಕೆಲಸ ಮಾಡಿದಾರೆ, ಅವರು ಕೇಳೋದು ಸರಳ ಅದ. ಆ ಪಕ್ಷದವ್ರು ಏನ್ ತೀರ್ಮಾನ ತಗೊಂತಾರೆ ನೋಡಿ. ನಾವು ಮೊನ್ನೆ ಯೋಗೇಶ್ವರ ಜೊತೆಗೂ ಮಾತಾಡಿದ್ದೇವೆ. ಅವರು ಸಹಜವಾಗಿ ಅವ್ರ ರಾಜಕೀಯದ ಜೀವನದ ಅಸ್ತಿತ್ವದ ಪ್ರಶ್ನೆ ಅದ. ಅವ್ರು ರಿಕ್ವೆಸ್ಟ್ ಮಾಡ್ಕೊಂತಿದ್ದಾರೆ ಕುಮಾರಣ್ಣವರಿಗೆ, ನನ್ ಕೊಡ್ರಿ, ಒಳ್ಳೆ ವಾತಾವರಣ ಗೆಲ್ತೀವಿ ಅಂತ. ಕುಮಾರಣ್ಣವರು ಹೇಳಿದಾರೆ, ಇಲ್ಲ ಹೈಕಮಾಂಡ್ ಕೂಡ ಚರ್ಚೆ ಮಾಡಿ, ಇನ್ನೂ ಯಾಕೆ ಎಲೆಕ್ಷನ್ ಅನೌನ್ಸ್ ಆಗಿಲ್ಲ, ಅದ್ರ ಬಗ್ಗೆ ನಾವೇನು ತೀರ್ಮಾನ ಮಾಡಿಲ್ಲ, NDA ಅಭ್ಯರ್ಥಿನೇ ನಾವು ಗೆಲ್ಸಂಬರಂತ ಕೆಲಸ ನಾವು ಮಾಡ್ತೇವೆ, ಎಲ್ಲರೂ ಕುಂತ ಒಳ್ಳೆ ತೀರ್ಮಾನ ತಗೊಂತ ಕುಮಾರಣ್ಣವರು ಹೇಳಿದ್ದಾರೆ. ಆದಷ್ಟು ಸುಖ ಅಂತ ಕಾಣಂತ ಕೆಲಸ ಆಗ್ತದೆ.
ಓಕೆ.